Audio Jungle.
Lakshmeshwar ಪಟ್ಟಣದ ಇಪ್ಪತ್ತೆರಡನೇ ವಾರ್ಡಿನಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಆನಂದಸ್ವಾಮಿ ಗಡ್ಡದೇವರಮಠ ಅವರ ಪರವಾಗಿ ಕಾಂಗ್ರೆಸ್ ಮುಖಂಡರೊಂದಿಗೆ ಮನೆ ಮನೆಗಳಿಗೆ ತೆರಳಿ ಕಾಂಗ್ರೆಸ್ ಪಕ್ಷದ ಸಾಧನೆಗಳ ಕರಪತ್ರ ವಿತರಿಸಿ ಮತಯಾಚನೆ ಮಾಡಲಾಯಿತು. ಇಪ್ಪತ್ತೆರಡನೇ ವಾರ್ಡಿನ ವಾರ್ಡ ಸದಸ್ಯ ರಾಮಪ್ಪ ಗಡದವರ ಚುನಾವಣಾ ಪ್ರಚಾರ ನಡೆಸಿ ಆನಂದ ಸ್ವಾಮಿ ಗಡ್ಡದೇವರಮಠ ಅವರಿಗೆ ಮತ ನೀಡುವಂತೆ ಮನವಿ ಮಾಡಿದರು. ಈ ವೇಳೆ ಶೇಖಣ್ಣ ಹಂಜಗಿ, ಹೊನ್ನಪ್ಪ ಬಾಲೇಹುಸೂರ, ಮಜ್ರವ್ವ ಕರಬಸಪ್ಪನವರ, ಸುರೇಶ ಹೊಳಲಾಪುರ, ರಾಘು ನಂದೆಣ್ಣವರ, ಯಾಸೀನ್ ರೀಟಾ, ಹಿರಿಯ ಮುಖಂಡರು, ಪಕ್ಷದ ಪದಾಧಿಕಾರಿಗಳು, ಇತರರು ಉಪಸ್ಥಿತರಿದ್ದರು. Somanna Yattinahalli, Puligere news T V channel, Gadag.
Rahul Gandhi.